ಇಂಥಲ್ಲ ಇಡೀ ರಾಜ್ಯದಲ್ಲಿ ಆವರ್ಷಗಳಿದೆ ಹಳೆ ಮೈಸೂರಲ್ಲಿ ಪೂರ್ತಿ ಇದ್ರ ಬಗ್ಗೆ ನಮ್ಮ ಸರ್ಕಾರ ಭಾಳ ಗಂಭೀರವಾಗಿ ನಡೀತೀವಿ ಈಗಾಗಲೇ ಅದ್ರ ಬಗ್ಗೆ ದೊಡ್ಡ ಎಂಕ್ವೈರಿ ನಡೀತಾ ಇದೆ ಕ್ರಮ ಆಗ್ತಾ ಇದೆ ಎಲ್ಲ ಹಂತದಲ್ಲೂ ಬಟ್ ನಿರಂತರವಾಗಿ ನಾವು ಅದ್ರ ಕಡೆ ಗಮನ ಹರಿಸಿರೋದ್ರಿಂದ ಒಬ್ಬ ಎಂಪ್ಲಾಯ್ ಅಂದರೆ ಔಟ್ಸೋರ್ಸ್ ಬರು ಅವರು ಮಾಡಿದ್ದಾರೆ ಅನ್ನೋದು ರಾತ್ರಿ ಗೊತ್ತಾಗಿ ಹೋಗಿ ಅವ್ರನ್ನ ಅರೆಸ್ಟ್ ಮಾಡಿ ಕೇಸನ್ನು ಹಾಕಿ ಎಲ್ಲ ಥರದ ಕ್ರಮ ಜರುಗಿಸಿದ್ವಿ ಅಧಿಕಾರಿ ಕ್ಯಾಂಪಸ್ ಮಾಡ್ತಾ ಇರೋರೆಲ್ಲ ಇವರೇಲ್ ತಾನೇ ಇವ್ರಿಗೆ ಎಷ್ಟು ಕ್ರಮ ತಗೊಂಡ್ರು ಪರ್ಮನೆಂಟ್ ಅಧಿಕಾರಿ ಅಲ್ಲ ಬಟ್ ಆದರೆ ನಾವು ಈ ವಿಚಾರದಲ್ಲಿ ಯಾವುದೇ ತರಹದ ಉದಾಸೀನ ಮಾಡೋ ಪ್ರಶ್ನೆ ಇಲ್ಲ ಇವತ್ತು ಈ ವ್ಯವಸ್ಥೆನಲ್ಲಿ ನಾವು ಏನೇ ಕಾನೂನು ಟೈಟ್ ಮಾಡಿದ್ರು ಕ್ರಮ ತಗೊಂಡ್ರು ಈ ತರದ ಅನೇಕ ತಪ್ಪುಗಳು ಸಹ ಪದೇ ಪದೇ ಆಗ್ತಾ ಇದೆ ಸಹ ಸಹಕರಿಸ್ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ಈ ತರದಕ್ಕೆ ಕೋಆಪರೇಟ್ ಮಾಡಬಾರ್ದು ಅಂತ ಸೊ ಅವ್ರ ಮೇಲೆ ಕ್ರಮ ತಗೊಳ್ಳೋದ್ರಿಂದಲೇ ಪೂರ್ತಿ ನಿಲ್ಲಲ್ಲ ಕ್ರಮ ತಗೊಂಡ್ರು ಅವರು ಪೂರ್ತಿ ನೋಡಿ ಇಷ್ಟು ಇದಕ್ಕಿಂತ ಕಠಿಣವಾದಂಥ ಏನೇ ಕ್ರಮ ತಗೊಂಡ್ರು ಅವ್ರು ಬೆಳಗ್ಗೆ ಆದರೆ ಅದನ್ನೇ ಮಾಡ್ತಾರೆ ಅಂದರೆ ಸೊ ನನ್ನ ರಿಕ್ವೆಸ್ಟ್ ಈ ರಾಜ್ಯದ ಜನಕ್ಕೆ ಇಂಥ ಒಂದು ಕೃತ್ಯಕ್ಕೆ ಕೈ ಜೋಡಿಸ್ಬಾರ್ದು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ ಬಟ್ ನಾವೇನು ಸಿ ಗಮನಕ್ಕೆ ತಂದಿದ್ದೀನಿ ಅವರು ಸಿ ಎಸ್ ಆಗಿ ಗಮನ ಕ್ರಮ ತಗೋಬೇಕು ಅಂದರು ಈಗ ಆಲ್ರೆಡಿ ಕ್ರಮ ಡಿ ಸಿ ಅವ್ರಿಗೆ ಹೇಳಿ ಕ್ರಮ ಜರುಗಿಸಿದ್ದೀವಿ ಬಟ್ ನಾನು ವಿನಯಪೂರ್ವಕವಾಗಿ ವಿನಂತಿ ಮಾಡೋದು ಸಾರ್ವಜನಿಕರಲ್ಲಿ ಸ್ವಲ್ಪ ಕೈ ಜೋಡಿಸ್ಬೇಡಿ ಅಂತ ಪ್ರಾಣ ಹತ್ಯೆಗೆ ತರೀಕೆ